ಸಣ್ಣ ಮರಿಗಳು. ಸಣ್ಣ ಮರಿಗಳು ಕೂಡ ವ್ಯಾಪಾರ ಜೋರಾಗಿ ಇದಾವೆ. ಬಟ್ ಎಲ್ಲ ಹತ್ತು ಸಾವಿರ, ಹದಿನೈದು ಸಾವಿರ ಈ ತರ ಹೇಳ್ತಿದ್ದಾರೆ ಮರಿಗಳು. ಒಳ್ಳೆ ಜಾತಿ ಮರಿಗಳು ಅಂದ್ರೆ ನಲವತ್ತೈದು ಸಾವಿರ ಜೊತೆ ಇದಾವೆ ಇಲ್ಲಿ. ಅವು ಕೂಡ ತೋರಿಸ್ತೀನಿ ವಿಡಿಯೋಲಿ. ನೋಡ್ಬೋದು, ಇವೆಲ್ಲ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಅಷ್ಟೇ ಮರಿಗಳು ಇವು. ಇವೆಲ್ಲ ಕ್ರಾಸ್ ಇವು. ಇಲ್ಲಿದಾವಲ್ಲ ಇವು, ಇವು ಕೂಡ ಸ್ವಲ್ಪ ಕ್ರಾಸ್. ಇವಿದಾವಲ್ಲ ಇವು ಪ್ಯೂರ್ ಇವು. ಇವು ಕೂಡ ಪ್ಯೂರ್ ಬರ್ತವೆ. ಇವೆಲ್ಲ ಇವು ಕೂಡ ಪ್ಯೂರ್ bandur ಟಗರುಗಳು. ಹ್ಮ್ ಇಲ್ಲಿದಾವ್ ನೋಡಿ. ಈ ಕಡೆ ಅದು ಹದಿನಾರು ಸಾವಿರ. ಈ ಕಡೆ ಕೊನೆಯಲ್ಲಿ ಈ ಮರಿ, ಹಾಗೆ ಇದು ಮತ್ತೆ ಅದು ಇನ್ನೊಂದು ಈಗ ಬರ್ತಿದೆಯಲ್ಲ ಇದೊಂದು, ಮತ್ತೆ ಇನ್ನೊಂದು. ಆ ಹ್ಮ್ ಇವೆರಡು ದೊಡ್ಡ ಮರಿಗಳು ಕೂಡ ನಲವತ್ತೈದು ಸಾವಿರ ಜೊತೆ.